ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಸ್ವಲ್ಪ ದಿನದ ಹಿಂದೆ ತೀರ್ಥಹಳ್ಳಿ ಜಾತ್ರೆಗೆ ಹೋಗಿದ್ದೆ. ಈ ಜಾತ್ರೆ ಎಳ್ಳಮಾವಾಸ್ಯೆ ಮರುದಿನ ಇರುತ್ತೆ. ರಥೋತ್ಸವ ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ನೀವು ತೀರ್ಥಹಳ್ಳಿ ಹತ್ರ ಇದ್ದರೆ ನೀವು ಖಂಡಿತ ಒಂದು ಸಾರಿ ನೀವು ಇದನ್ನು ನೋಡಲೇಬೇಕು. ಎಳ್ಳಮಾವಾಸ್ಯೆ ಮರುದಿನ ಸಂಜೆ ರಥೋತ್ಸವ ಇತ್ತು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದರ ಮರುದಿನ ತೆಪ್ಪೋತ್ಸವ ಇದೆ, ಅದು ಕೂಡ ಅಷ್ಟೇ. ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ರು. ಪಟಾಕಿ ಎಲ್ಲ ಹೊಡಿತಾರೆ. ಒಂದು ಎರಡು ಗಂಟೆ ಪಟಾಕಿ ಹೊಡೆದ್ರು ಈ ಸಾರಿ. ತುಂಬ ಚೆನ್ನಾಗಿ ಪಟಾಕಿಗಳನ್ನು ಹೊಡಿತಾರೆ. ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ಚಿಕ್ಕ ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ನೋಡ್ತಾರೆ. ಈ ವಯಸ್ಸಿನವರಂತೂ ತುಂಬಾ ಖುಷಿ ಪಡ್ತಾರೆ. ನೋಡಿ, ಪಾಂಡ ಮತ್ತು ಇದು ಬಿಳಿ ಕರಡಿ ಇತ್ತು. ನೋಡೋಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ನನ್ನ ಮಗಳು ತುಂಬಾ ಖುಷಿಪಟ್ಟು ನೋಡ್ತಾ ಇದ್ಲು. ಜಾತ್ರೆ ಕೂಡ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಜಾತ್ರೆಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನೋಡೋಕ್ಕೆ. ಇಲ್ಲಿ ಅಂಗಡಿಗಳು ಕೂಡ ಅಷ್ಟೇ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ ನೋಡೋದಕ್ಕೆ. ರಥೋತ್ಸವ, ರಥಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ. ನಾನು ತುಂಬ ವರ್ಷದ ನಂತರ ನೋಡಿದೆ. ಒಂದು ನಾಲ್ಕು ವರ್ಷ ಆಗಿತ್ತು ನಾನು ಜಾತ್ರೆಗೆ ಹೋಗ್ದೇನೆ. ಈ ಸಾರಿ ನಾವು ಹೋಗಿದ್ದು. ಎಳ್ಳಮಾವಾಸ್ಯೆ ದಿನ ಸ್ನಾನ, ತುಂಗಾ ನದಿಯಲ್ಲಿ ಸ್ನಾನ ಮಾಡೋದು, ಮರುದಿನ ರಥೋತ್ಸವ, ಅದ್ರ ಮರುದಿನ ತೆಪ್ಪೋತ್ಸವ ಇರುತ್ತೆ. ಒಟ್ಟು ಮೂರು ದಿನ ಕಂಟಿನ್ಯೂಯಸ್ ಆಗಿ ಇರುತ್ತೆ ಇದು. ಹಾಗೆ ಇಲ್ಲಿ ನಾನು ಕೆಲವೊಂದು ಇಷ್ಟು ಐಟಮ್ಸ್ನ ನಾನು ಗಾರ್ಡನಿಂಗಿಗೋಸ್ಕರ ತಗೊಂಡಿದ್ದೀನಿ. ನೋಡಿ, ಇವೆಲ್ಲ ಇಪ್ಪತ್ತು ರೂಪಾಯಿ ಸಾಮಾನು ಅಂತ ಮಾರ್ತಾಯಿದ್ರು. ಅಲ್ಲೇ ಪಾಟ್ಗಳನ್ನು ಕೂಡ ಇಟ್ಟಿದ್ರು ಅವರು. ನಾನು ಪಾಟ್ಗಳನ್ನ ತೊಗೊಂಡು ಬಂದಿದ್ದೀನಿ. ಅದೆಲ್ಲ ವೀಡಿಯೋ ಮಾಡಿಲ್ಲ ನಾನು. ಇದು ಐದು ಪಾ ನಾಲ್ಕು ಪಾಟ್ ಇದೆಯಲ್ಲ, ಇದು ನೂರು ರೂಪಾಯಿಗೆ ನಾಲ್ಕು ಪಾಟ್ಗಳನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ನಾಲ್ಕು ಪಾಟು ನೂರಿಗೆ. ಯಾಕಂದರೆ ನೋಡಿ ಎಷ್ಟು ದೊಡ್ಡದಿದೆ ಅಂತ. ಸಾಮಾನ್ಯವಾಗಿ ನಮ್ಮೂರಲ್ಲಿ ನಾನು ಇದನ್ನು ತೊಗೊಳಕ್ಕೆ ಹೋದರೆ ನಲ್ವತ್ತು ರೂಪಾಯಿ ಇಲ್ಲದೆ ಇದನ್ನು ಕೊಡೋದಿಲ್ಲ ಅವರು. ನಲ್ವತ್ತು ಐವತ್ತು ಹೇಳ್ತಾರೆ. ಇನ್ನು ಇದು ಐದು ಪಾಟ್ ಇದೆ. ನಲ್ವತ್ತು ರೂಪ್ ದೊಡ್ಡ ಪಾಟ್ಗಿಂತ ಸ್ವಲ್ಪ ಚಿಕ್ಕದಿದೆ ಅಷ್ಟೆ, ಒಂದು ಇಂಚಷ್ಟು. ಇದಕ್ಕೆ ಇಪ್ಪತ್ತು ರೂಪಾಯಿ, ಅದಕ್ಕೆ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ ಒಂದಕ್ಕೆ. ಬಟ್ ಅದು ನೂರು ರೂಪಾಯಿಗೆ ನಾಲ್ಕು ತೊಗೋಬೇಕು. ಇದು ನೂರು ರೂಪಾಯಿಗೆ ಐದು ತೊಗೊಂಡಿದ್ದೀನಿ ನಾನು ಚಿಕ್ಕ ಪಾಟ್ಗಳನ್ನ. ಸ್ವಲ್ಪ ಕ್ವಾಲಿಟಿಯಲ್ಲೂ ಡಿಫ್ರೆನ್ಸ್ ಇದೆ, ಬಟ್ ಚೆನ್ನಾಗಿದೆ ಕ್ವಾಲಿಟಿ ಎರಡರದ್ದು. ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಅಲ್ಲಿಂದ ತೊಗೊಂಡು ಬಂದೆ. ಹಾಗೆ ಬೀಜಗಳನ್ನು ಕೂಡ ಅವರು ಮಾರ್ತಾಯಿದ್ರು ಅಲ್ಲಿ ಒಂದಿಷ್ಟು. ಹಾಗಾಗಿ ನಾನು ಕೂಡ ಅಲ್ಲಿಂದ ಫ್ಲವರ್ ಸೀಡ್ಸ್ನ ತಗೊಂಡು ಬಂದಿದ್ದೀನಿ.
ಜಾಸ್ತಿ ತೊಗೊಂಡು ಬಂದಿಲ್ಲ, ಒಂದು ಆರು ತೊಗೊಂಡು ಬಂದಿದ್ದೇನೆ. ಐವತ್ತು ರೂಪಾಯಿಗೆ ಮೂರು ಕೊಟ್ಟರು ಅವರು ನನಗೆ. ಇಪ್ಪತ್ತು ಒಂದೇ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿಗೆ ತೊಗೊಂಡ್ರೆ ಮೂರು ಕೊಡ್ತಾರೆ. ನಾನಿಲ್ಲಿ ಝೀನಿಯಾ, ಬಾಲ್ಸಮ್ ಮತ್ತು ಸನ್ಫ್ಲವರು ನಾಸಿ ಕಲರ್ ಅಂದರೆ ಚಾಕ್ಲೇಟ್ ಕಲರಲ್ಲಿ ಬರುತ್ತೆ ಅಂತ ಹೇಳಿಕೊಟ್ಟಿದ್ದಾರೆ ನನಗೆ ಸನ್ಫ್ಲವರ್ ಇದು. ಆಮೇಲೆ ಇನ್ನೊಂದು ಸನ್ಫ್ಲವರು ಚಿಕ್ಕದು ಬಿಡುತ್ತಲ್ಲ ಸಣ್ಣದು, ಅದು ಅದು ತೊಗೊಂಡು ಬಂದಿದ್ದೀನಿ. ಆ್ಯಸ್ಟರ್ ಸೀಡ್ಸ್ ತೊಗೊಂಡು ಬಂದಿದ್ದೀನಿ. ಹಾಗೆ ಝೀನಿಯಾ ತೊಗೊಂಡು ಬಂದಿದ್ದೀನಿ. ಡಬಲ್ ಪೆಟಲ್ ಅಂತ ಹೇಳಿದ್ದಾರೆ, ಅದನ್ನು ತೊಗೊಂಡು ಬಂದಿದ್ದೀನಿ. ಒಟ್ಟು ಆರು ತೊಗೊಂಡು ಬಂದಿದ್ದೀನಿ ನಾನು. ಹಾಗೆ ನಿಮಗೆ ನರ್ಸರಿ ವಿಡಿಯೋ ಹಾಕಿದ್ದೆ, ನೀವು ನೋಡಿದಿರಾ ಅಂತ ಅಂದ್ಕೊತೀನಿ. ನೋಡಿಲ್ಲ ಅಂದರೆ ಲಾಸ್ಟ್ ವಿಡಿಯೋ ನೋಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ಗಿಡನ ತೊಗೊಂಡು ಬಂದಿದ್ದೀನಿ. ಒನ್ ತರ್ಟಿಗೆ ಈ ಗಿಡನ ಕೊಟ್ಟರು, ಕೆಲಂಚುಯಿ ಪ್ಲ್ಯಾಂಟ್ನ. ತುಂಬ ಚೆನ್ನಾಗಿ ಗಿಡಗಳಿತ್ತು, ಎಲ್ಲ ತೊಗೋಬೇಕು ಅನ್ನೋಂಗಿದ್ವು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.